ಎಲ್ಲರಿಗೂ ನಮಸ್ಕಾರ, Kinis Vasariಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೇನೆ. ಮಕ್ಕಳಿಗೆಲ್ಲ school start. ಹಾಗೆ ಬೆಳಿಗ್ಗೆ ಬೇಗ ನಾಲ್ಕೂವರೆಯಿಂದ ಇನ್ನು ನನ್ನ ಡ್ಯೂಟಿ ಶುರು. ನಾಲ್ಕೂವರೆಗೆ ಎಲ್ಲರ ಮೆಟ್ಟಿದ್ದೆ, ನಾಲ್ಕು ನಲ್ವತ್ತಾಯ್ತು ಇರಬೇಕಾದ್ರೆ. ಹಾಗೆ ಅನ್ನಕ್ಕೆಲ್ಲ ಇಟ್ಟಾಯಿತು. ಇವತ್ತಿನ ಸಾಂಬಾರ್ ಅಳಂಬೆ ಅಂಬಟ್, ನಮ್ಮ G S B Konkani special ಅಳಂಬೆ ಅಂಬಟ್ ಮಾಡ್ತಾ ಇದ್ದೇನೆ. Thunder mashroom ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿ ತೊಳೆದಿಟ್ಟಿದ್ದೇನೆ. ಅದೇ ರೀತಿ ಒಂದು ಮಂಗಳೂರು ಸೌತೆಕಾಯಿ, ಎರಡು ಈರುಳ್ಳಿಯನ್ನು ಹೆಚ್ಚಿಟ್ಟಿದ್ದೇನೆ. ಹಾಗೆಯೇ ಈ ಕಡೆಯಿಂದ ನಾನು ಬಗಡೆ ಕಾಳಿನ ಒಂದು ಕೊದ್ದೆಲ್ ಮಾಡ್ತಾ ಇದ್ದೇನೆ. ಕೊದ್ದೆಲ್ ಅಂದರೆ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ, ಬ ಬಗಡೆ ಕಾಳಿಗೆ ಒಂದು ಅರ್ಧ ಸೌತೆಕಾಯಿಯನ್ನು ಇದರಲ್ಲೇ ಹಾಕ್ತಾ ಇದ್ದೇನೆ. ನನ್ನ ಅತ್ತೆ ಅಂದರೆ ಅವರು ಅಣಬೆ ಮಶ್ರೂಮ್ ಎಲ್ಲ ತಿನ್ನೋದಿಲ್ಲ, ಹಾಗೆ ಅವರಿಗೋಸ್ಕರ. ಹಾಗೆ ಬಗಡೆ ಕಾಳನ್ನು ನೈಟ್ ನೆನೆಸಿ ಒಳ್ಳೆ ನೀರಲ್ಲಿ ತೊಳೆದು ನೆನೆಸಿಟ್ಟದ್ದು, ಹಾಗೆ ಅದೇ ನೀರನ್ನು ಯೂಸ್ ಮಾಡ್ತಾ ಇದ್ದೇನೆ. ಈ ಕಡೆಯಿಂದ ಹಲಸಿನ ಬೀಜವನ್ನು ಕಟ್ ಮಾಡಿ, ಅದೇ ರೀತಿ ಅಮಟೆಕಾಯನ್ನು ಕೂಡ ಒಂದು ಮೂರು ಜಜ್ಜಿಟ್ಕೊಂಡಿದ್ದೇನೆ. ಒಂದು ಸೌತೆಕಾಯನ್ನು ಅರ್ಧ ಅರ್ಧ ಕಟ್ ಮಾಡಿ ಎರಡು ಸಾಂಬಾರು ಮಾಡ್ತೇನೆ. ಬೆಳಿಗ್ಗೆ ನಾವು ಬೆಲ್ಲದ ಕಾಫಿಯೇ ಮಾಡುವಂಥದ್ದು ಯಾವಾಗಲೂ. ಹಾಗೆ ಬೆಲ್ಲ ಮತ್ತು ಕಾಫಿ ಪೌಡ್ರನ್ನು ಹಾಕಿ ಕುದಿಸಿಟ್ಕೊಂಡದ್ದು, ಹಾಗೆ ಹಾಲನ್ನು ಕಾಯಿಸಿಟ್ಟಿದ್ದೇನೆ. ಇದೇ ರೀತಿ ಮಗಳಿಗೆ ಮನೆಯಲ್ಲೇ ಮಾಡಿರುವಂಥ ಮೊಸರನ್ನ ಕೂಡ ರೆಡಿ ಮಾಡಿಟ್ಟಿದ್ದೇನೆ. ಇಲ್ಲಿ ಅನ್ನ ಕುದೀತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಆಮೇಲೆ ಇದನ್ನು ಮ್ಯಾಜಿಕ್ ಪಾಟಲ್ಲಿ ಇಡ್ತೇನೆ. ಸ್ವಲ್ಪ ಕುದೀಲಿ, ಅಲ್ಲಿ ತನಕ ನಾನೊಂದು ಸೌತೆಕಾಯಿ ಕಟ್ ಮಾಡ್ಕೊಂಡು ಬರ್ತೇನೆ. ಒಂದು ಸೌತೆಕಾಯಿ ಅರ್ಧ ಭಾಗವನ್ನು ಅಂಬಟ್ಟಿಗೆ, ಅರ್ಧ ಭಾಗವನ್ನು ನಾನಿಲ್ಲಿ ಕುದ್ದೆಲ್, ಈ ತೆಪ್ಪಳ ಅಂದರೆ ಜುಮ್ಮನಕಾಯಿ, ಕೌಟೆಕಾಯಿ ಅಂತ ಹೇಳ್ತೇವೆ, ಅದನ್ನು ಹಾಕಿ ಮಾಡ್ತಾ ಇರುವಂಥ ಸಾಂಬಾರು. ಹಾಗೆ ಎರಡು ಬಗೆಯ ಸಾಂಬಾರನ್ನು ಮಾಡ್ತಾ ಇದ್ದೇನೆ. ಕಾಯೆಲ್ಲ ತುರಿದಾಯಿತು. ಹಾಗೆ ಇಲ್ಲಿ ನೋಡಿ, ಈ ಥರ ಸಿಪ್ಪೆ ತೆಗೆದು ಅಂಬಟಿಗೆ, ಅಳಂಬೆ ಅಂಬಟು ಇಲ್ಲ ನಾವು ಮಶ್ರೂಮ್ ಅಂಬಟ, ಈ ಥರ ಬಟನ್ ಮಶ್ರೂಮ್ ಬರುತ್ತಲ್ಲ ಅದಕ್ಕೆ ಕೂಡ ಹೀಗೆ ಮಾಡ್ತೇವೆ. ಇಲ್ಲ ಬರೀ ಸೌತೆಕಾಯಿ ಅಂಬಟ್ ಅಂತ ಮಾಡ್ತೇವೆ ಈರುಳ್ಳಿ ಹಾಕಿ. ಅದಕ್ಕೆಲ್ಲ ನಾವು ಸಿಪ್ಪೆ ತೆಗೆದು ಮುಗಾಂಗಶಿ, ಹೆಸರು ಕಾಳಿನ ಗಶಿ, ಅದಕ್ಕೆಲ್ಲ ಸಿಪ್ಪೆ ತೆಗೆದೇ ಯೂಸ್ ಮಾಡುವಂಥದ್ದು. ಹಾಗೆ ಬರೀ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆ ಇದರ ತಿರುಳು ಮತ್ತು ಇದರ ಚಟ್ನಿ ಆಗ್ತದೆ, ಇಲ್ಲ ಹುರಿದು ಇದರ ಕಡಿ ಅಂತ ಮಾಡ್ತೇವೆ ಸಾರು, ಅದು ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ರೆಸಿಪಿ ಶೇರ್ ಮಾಡ್ತೇನೆ ನಾನು. ಹಾಗೆ ಇಲ್ಲಿ ಸಾಂಬಾರಿಗೆ ಕಟ್ ಮಾಡಿ ಆಯಿತು. ಈ ಕಡೆಯಿಂದ ಅಳಂಬೆ ಅಂಬಟ್ಟಿಗೆ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆಯಿತು. ಇನ್ನೀಗ ಅನ್ನವನ್ನು ಮ್ಯಾಜಿಕ್ ಪಾಟಲ್ಲಿ ಇಡ್ತೇನೆ. ಒಳ್ಳೆ ಕುದಿ ಬಂದಿದೆ. ಇನ್ನೊಂದು ಎರಡು ಗಂಟೆ ಬಿಟ್ಟ ಮೇಲೆ ಒಳ್ಳೆ ಅನ್ನ ರೆಡಿ ಆಗುತ್ತೆ. ಆಮೇಲೆ ಬಸಿದ್ರೆ ಆಯಿತು. ಕುಕ್ಕರಲ್ಲಿ ಇವಾಗ ನೆನೆಸಿದಂಥ, ತೊಳೆದು ನೆನೆಸಿದಂಥ ಬಗಡೆಕಾಳನ್ನು ಹಾಕಿ ಅದೇ ನೀರನ್ನು ಹಾಕ್ತಾ ಇದ್ದೇನೆ. ಹಾಗೆ ಹಲಸಿನಕಾಯಿ ಬೀಜ, ಅಮಟೆಕಾಯಿ ಜಜ್ಜಿದ್ದು ಹಾಕ್ತಾ ಇದ್ದೇನೆ. ಬಗಡೆಕಾಳನ್ನು ಡೈರೆಕ್ಟಾಗಿ ನಾವು ಹಾಗೆ ಕೂಡ ಹಾಕಿ ಒಂದೆರಡು ವಿಸಿಲ್ ಜಾಸ್ತಿ ಕೂಗಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ನೀರು ಹಾಕಿ ಕುಕ್ಕರಲ್ಲಿ ಹಾಕಿ ಮೂರು ವಿಸಿಲ್ ಕೂಗಿಸ್ತೇನೆ. ಅದೇ ರೀತಿ ಇನ್ನೊಂದು ಪಾತ್ರೆಯಲ್ಲಿ ಇಲ್ಲಿ ಸಾಂಬಾರ್ದು ಸೌತೆಕಾಯನ್ನು ಸ್ವಲ್ಪ ಬೇಯಲಿಕ್ಕೆ ಇಟ್ಟಿದ್ದೇನೆ ನೀರು ಹಾಕಿ. ಹಾಗೆ ಅಂಬಟಿದ್ದು, ಅಳಂಬೆ ಅಂಬಟಿದ್ದು ಕೂಡ ಸ್ವಲ್ಪ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇದೊಂದೊಳ್ಳೆ ಕುದಿ ಬರಲಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀರು ಹಾಕಿದ ಕೂಡಲೇ, ಯಾಕಂದರೆ ಅದು ಎಲ್ಲ ತಳಭಾಗಕ್ಕೆ ಅಂಟಿಕೊಳ್ಳುತ್ತೆ ಯಾವಾಗಲೂ. ಹಾಗೆ ವೆಜಿಟೇಬಲ್ಸ್ ಹಾಕಿದ ತಕ್ಷಣ ಒಮ್ಮೆ ಸೌಟ್ ಹಾಕಿಬಿಟ್ಟು ಕದಡಿಸಿಕೊಳ್ಬೇಕು. ಇಲ್ಲಿವಾಗ ಬೆಲ್ಲದ ಕಾಫಿದು ಡಿಕಾಕ್ಷನ್ ರೆಡಿಯಾಗಿದೆ. ಮೊನ್ನೆ ನಾನು ಅರ್ಧ ವಿಡಿಯೋ ಅನಿಸುತ್ತೆ ಕಾಫಿದು ಹಾಕಿದ್ದು, ಒಬ್ಬರು ಕಮೆಂಟ್ ಮಾಡಿದರು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಸಿ ಅದರಲ್ಲಿ ಬೆಲ್ಲ ಹಾಕಿಬಿಟ್ಟು ಕುದಿಸಬೇಕು. ಅದೇ ರೀತಿ ಕಾಫಿ ಪೌಡರನ್ನು ಹಾಕಿ ಚಂದ ಕುದಿಬೇಕು, ಬೆಲ್ಲ ಎಲ್ಲ ಕರಗಬೇಕು. ಆಮೇಲೆ ಅದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ತಣಿಬೇಕು. ಇನ್ನೊಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಹಾಲನ್ನು ಕೂಡ ಕಾಯಿಸಿಟ್ಕೊಳ್ಬೇಕು. ಯಾಕಂದರೆ ಹಾಲಲ್ಲೇ ನಾವು ಬೆಲ್ಲವನ್ನು ಹಾಕಿದರೆ ಅದು ಉಪ್ಪಿನಂಶ ಇಲ್ಲ ಹುಳಿ ಅಂಶ ಬಿಟ್ಟು ಕುಡಿಲಿಕ್ಕೆ ಯೋಗ್ಯವಾಗಿರೋದಿಲ್ಲ. ಎರಡನ್ನು ಕೂಡ ಕಾಯಿಸಿ ಆದಮೇಲೆ ಐದರಿಂದ ಹತ್ತು ನಿಮಿಷ ಬಿಟ್ಟು ಆಮೇಲೆ ಸೋಸ್ಕೊಳ್ಬೇಕು. ಕಾಫಿ ರೆಡಿ ಆಗುತ್ತೆ. ಇಲ್ಲಿವಾಗ ಕುಕ್ಕರಲ್ಲಿ ವಿಸಿಲ್ ಬರ್ತಾ ಇದೆ ಬಗಡೆ ಕಾಳಿದ್ದು.
ಇಲ್ಲಿ ಮೊದಲಿಗೆ ನಾನಿವಾಗ ಅಳಂಬೆ ಅಂಬಟಿದ್ದು ಒಂದು ಮಸಾಲೆ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ತೆಂಗಿನಕಾಯಿ ಅರ್ಧ ಭಾಗ ತೆಂಗಿನ ತುರಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಹುಣಸೆ ಹುಳಿ, ನಾಲ್ಕು ಹುರಿದಂಥ ಪರೆಕ್ಕಳು ಉಡುಪಿ ಮೆಣಸು, ಅದೇ ರೀತಿ ಒಂದು ಐದು ಬ್ಯಾಡಗಿ ಮೆಣಸನ್ನು ಕೂಡ ಹುರಿದದ್ದು ಹಾಕ್ಕೊಂಡಿದ್ದೇನೆ ಅಷ್ಟೇ. ಕೊತ್ತಂಬರಿ ಬೇಕಾದರೂ ಸ್ವಲ್ಪ ಹಾಕ್ಕೊಳ್ಬೋದು, ಆಪ್ಷನಲ್. ಹಾಗೆ ಇದಿಷ್ಟನ್ನು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೇನೆ. ಇಲ್ಲಿ ಇವಾಗ ನೋಡಿ ಸೌತೆಕಾಯಿ ಕುದೀತಾ ಇದೆ. ಸೌತೆಕಾಯಿ ಒಳ್ಳೆ ಬೆಂದು ಕುದೀತಾ ಇರಬೇಕಾದ್ರೆ ನಾವು ಚಂದ ಮಾಡಿ ಸಿಪ್ಪೆ ಸುಲಿದು ತೊಳೆದಿಟ್ಟಂಥ ಅಣಬೆಯನ್ನು, Thunder ಮಶ್ರೂಮ್ಸನ್ನು ಹಾಕ್ಕೊಂಡು ಒಳ್ಳೆ ಕುದಿ ಬರಬೇಕು. ಅಣಬೆ ಜೊತೆಗೇನೆ ನಾವು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡದ್ದಿದೆಯಲ್ವ, ಒಂದು ಅದರಲ್ಲಿ ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಿ ಒಗ್ಗರಣೆ ಕೊಡಲಿಕ್ಕೆ, ಒಂದು ಈರುಳ್ಳಿಯನ್ನು ಅಂದಾಜು ನಾನಿಲ್ಲಿ ಬೇಯಿಸಬೇಕಾದ್ರೇ ಹಾಕ್ಕೊಳ್ತೇನೆ. ಈ ಥರ ಹಾಕೋದ್ರಿಂದ ಅಳಂಬೆ ಟೇಸ್ಟ್ ಅಂತೂ ಸಖತ್ತಾಗಿ ಆಗುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ಅಣಬೆ ಅಂಬಟಿರಲಿ, ಬಸಳೆ ಅಂಬಟಿರಲಿ, ಯಾವುದೇ ಅಂಬಟುಗಳಿರಲಿ, ಅದಕ್ಕೆ ನಾವು ಬೇಯಿಸಬೇಕಾದ್ರೂ ಒಂದು ಈರುಳ್ಳಿಯನ್ನು ಹಾಕಬೇಕು, ಒಗ್ಗರಣೆಗೆ ಒಂದು ಈರುಳ್ಳಿಯನ್ನು ಹಾಕಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ಒಂದು ಬೆಳಿಗ್ಗೆ ಎದ್ದರೂ ಅಷ್ಟೇ ಸೆಕೆ ಅಂದರೆ ಸೆಕೆ, ತುಂಬ ಸೆಕೆ ಇದೆ. ಡೈಲಿ ಒಂದು ಅರ್ಧ ಒಂದು ಗಂಟೆಯಷ್ಟು ಮಳೆ ಬರುತ್ತೆ, ಆದರೂ ತುಂಬ ಸೆಕೆ ಇದೆ ಇವಾಗ. ಹಾಗೆ ಅಡುಗೆ ಕೋಣೆಯಲ್ಲಿ ನಿಲ್ಲೋದಕ್ಕೇನೆ ಆಗಲ್ಲ, ನನಗಂತೂ ಸುಸ್ತಾಗ್ತದೆ. ಹಾಗೆ ಇವಾಗ ಮಿಕ್ಸಿ ಜಾರಲ್ಲಿ ಎಲ್ಲವನ್ನು ಹಾಕಿ ನುಣ್ಣಗಿನ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇರ್ತಾನೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆ ರುಬ್ಕೊಳ್ಳಿ ಆಯಿತಾ. ಇಲ್ಲಿವಾಗ ಅಣಬೆ, ಈರುಳ್ಳಿ, ಅದೇ ರೀತಿ ಸೌತೆಕಾಯಿ ಎಲ್ಲ ಒಳ್ಳೆ ಕುದಿ ಬರ್ತಾ ಇದೆ. ಇದಕ್ಕೆ ಇವಾಗ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಇನ್ನೊಂದು ಒಳ್ಳೆ ಕುದಿ ಬರಲಿ, ಆಮೇಲೆ ಮಸಾಲೆ ಹಾಕಲಿಕ್ಕೆ ಅವಾಗ ಕರೆಕ್ಟ್ ಆಗುತ್ತೆ ನಮಗೆ. ಇನ್ನೊಂದು ಸಣ್ಣ ಬಾಣಲೆಯಲ್ಲಿ ನಾನು ಒಂದು ಈರುಳ್ಳಿಯನ್ನು ಒಗ್ಗರಣೆಗೆ ಅಂತ ಹೇಳಿದೆಲ್ಲ, ಅದನ್ನು ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕಿ ಅದರಲ್ಲಿ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆಯಿಂದ ಮಸಾಲೆ ರೆಡಿ ಆಯಿತು. ಅಂಬಟ್ಟಿಗೆ ಇವಾಗಲೇ ಮಸಾಲೆಯನ್ನು ಹಾಕಿ ಒಂದೊಳ್ಳೆ ಕುದಿ ಬರಬೇಕು. ಕುದಿ ಬಂದ ಕೂಡಲೇ ಇಲ್ಲಿ ಒಗ್ಗರಣೆಗಿಟ್ಟಿರುವಂಥ ಈರುಳ್ಳಿ ಒಳ್ಳೆ ಕೆಂಪಗಾದರೆ ಮಾತ್ರ ಯಾವುದೇ ಅಂಬಟು ಏನೇ ಮಾಡಲಿ ಈರುಳ್ಳಿ ಒಗ್ಗರಣೆ ಹಾಕುವಂಥದ್ದು ಯಾವುದೇ ಇರಲಿ, ಪುಳಿ ಮುಂಚಿ ಇರಲಿ, ಪಣ್ಣ ಉಪ್ಕರಿ ಅಂತ ಹೇಳ್ತೇವೆ, ಯಾವುದೇ ಇರಲಿ, ಅದಕ್ಕೆಲ್ಲವೂ ಕೂಡ ಅಷ್ಟೇ ಈರುಳ್ಳಿ ಕೆಂಪಗಾದರೆ ಮಾತ್ರ ಒಗ್ಗರಣೆಯಲ್ಲಿ ಅದು ಟೇಸ್ಟ್ ಬರುವಂಥದ್ದು. ಹಾಗೆ ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಹಾಕ್ಬೋದು. ಇದು ತುಂಬ ತಿಕ್ಕಾಗಿರುವಂಥದ್ದು ಅಲ್ಲ, ತುಂಬ ಮೀಡಿಯಮ್ ಕನ್ಸಿಸ್ಟೆನ್ಸಿ ಅಳಂಬೆ ಅಂಬಟು ಅಂತ ಹೇಳಿದರೆ ತುಂಬ ಸಾರು ಸಾರಾಗೂ ಇರಲ್ಲ. ನೋಡಿ, ಇಷ್ಟು ಕೆಂಪಗಾದರೆ ಈರುಳ್ಳಿ ಅಳಂಬೆ ಅಂಬಟ್ಟಿರಲಿ ಯಾವುದೇ ಅಂಬಟ್ಟಿರಲಿ ತುಂಬ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ಕುದೀತಾ ಇರುವಂಥ ಅಳಂಬೆ ಅಂಬಟ್ಟಿಗೆ ಈ ಇವಾಗ ಫ್ರೈ ಮಾಡಿರುವಂಥ ಈರುಳ್ಳಿಯನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಫಸ್ಟ್ ಕ್ಲಾಸ್ ಆದ ಅಳಂಬೆ ಅಂಬಟ್ ರೆಡಿಯಾಗಿದೆ. ಸೂಪರ್ ಆದ ಅಳಂಬೆ ಅಂಬಟ್ ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಅವರಂತೂ ಪುಳಿ ಮುಂಚಿ ಅಷ್ಟು ಖಾರ ಅಂದರೆ ಸ್ವಲ್ಪ ಇಷ್ಟಪಡಲ್ಲ, ಹಾಗೆ ಅಂಬಟೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗೆ ಇದಿವಾಗ ಆಫ್ ಮಾಡಿದ್ದೇನೆ ನಾನು, ಆದರೂ ಕೂಡ ಇಲ್ಲಿ ಕುದೀತಾ ಇದೆ. ನಾರ್ಮಲಿ ಆದರೆ ಸ್ಟೀಲ್ ಪಾತ್ರೆನಲ್ಲಾದರೆ ಯಾವುದೇ ಒಗ್ಗರಣೆ ಕೊಟ್ಟು ಒಂದೆರಡು ನಿಮಿಷ ಕೂಡ ಕ ಕುದಿಸಿಕೊಳ್ಬೇಕು, ಅದು ಟೇಸ್ಟ್ ಎಲ್ಲ ಚೆನ್ನಾಗಿರ್ತದೆ ಆವಾಗ. ಹಾಗೆ ಇವಾಗ ಇದನ್ನು ಮುಚ್ಚಿಡ್ತೇನೆ. ಇಲ್ಲಿ ನಾನು ಕೊದ್ದೆಲ್ ಅಂತ ಹೇಳಿದೆ, ಜುಮ್ಮನಕಾಯಿ ಹಾಕಿಬಿಟ್ಟು ಅದಕ್ಕೆ ಸೌತೆಕಾಯಿಯನ್ನು ಬೇಯಿಸಿಟ್ಟದಲ್ವ, ಈ ಸಾಂಬಾರ್ದು ಇವಾಗ ಸೌತೆಕಾಯಿ ಒಳ್ಳೆ ಬೇಯ್ತಾ ಇದೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಬೇಕು.
ಅದೇ ರೀತಿ ನಾವಿಲ್ಲಿ ಕುಕ್ಕರಲ್ಲಿ ಬೇಯಿಸಿದಂಥ ಬಗಡೆಕಾಳು, ಹಲಸಿನಕಾಯಿ ಬೀಜ, ಅಮಟೆಕಾಯಿ ಜಜ್ಜಿದ್ದು ಇದೆಲ್ಲವೂ ಕೂಡ ರೆಡಿ ಇದೆ. ಬೆಂದು ಮೂರು ವಿಸಿಲ್ ಆಗಿದೆ, ಒಳ್ಳೆ ಬೆಂದಿದೆ. ಇದನ್ನು ಕೂಡ ಇದರಲ್ಲೇ ಹಾಕಿಬಿಟ್ಟು ಸ್ವಲ್ಪ ಕುದಿ ಬರಲಿಕ್ಕೆ ಇಡ್ತೇನೆ. ಅದೇ ರೀತಿ ಇದು ಕುದೀತಾ ಇರುವ ತನಕ ನಾವು ಒಂದು ಸ್ವಲ್ಪ ಮಸಾಲೆ ಎಲ್ಲ ಮಾಡ್ಕೊಂಡು ಬರೋಣ. ನಾನು ಒಂದು ತೆಂಗಿನಕಾಯಿದ್ದು ಅರ್ಧ ಭಾಗ ಅಂಬಟಿಗೆ ಹಾಕಿದ್ದು, ಅರ್ಧ ಭಾಗ ಇಲ್ಲಿ ಈ ಕೊದ್ದೆಲಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಅರಶಿನ, ಅದೇ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದೈದು, ನಾಲ್ಕು ಊರ ಮೆಣಸಿನ್ಕಾಯಿ ಹುರಿದದ್ದು. ಹಾಗೆ ಇಲ್ಲಿ ನಾನು ಇವತ್ತು ಬೆಳ್ಳುಳ್ಳಿ ಹಾಕೋದಿಲ್ಲ ಹೇಳಿದೆ. ಜುಮ್ಮನಕಾಯಿ ತೆಪ್ಪಳಂತ ಹೇಳ್ತೇವೆ. ಜಿ ಎಸ್ ಬಿ ಸಿಯಲ್ಲಿ ನಾವು ಹೆಚ್ಚಾಗಿ ಉಪವಾಸ ಎಲ್ಲ ಇರೋ ಟೈಮಲ್ಲೆಲ್ಲ ಯೂಸ್ ಮಾಡುವಂಥದ್ದು. ಇದು ನೋಡಿ ಹೂವಿನ ಥರ ಇರುತ್ತೆ. ಇದು ತುಂಬ ಮುಳ್ಳಿರುವಂಥ ಮರದಲ್ಲಿ ಹೈಟಲ್ಲಿ ಆಗುವಂಥದ್ದು ಇದು. ಹಾಗೆ ಇದು ಬಿದ್ದಾಗ ತಂದು ನಾವು ಮನೆಯಲ್ಲಿ ಒಣಗಿಸ್ತೇವೆ. ಒಂದು ಒಳಗಡೆ ಬೀಜ ಎಲ್ಲ ಇರುತ್ತೆ, ಅದೆಲ್ಲ ಉದುರಿದ ಮೇಲೆ ಈ ರೀತಿ ಆಗುತ್ತೆ. ಆಮೇಲೆ ಇದನ್ನು ನಾವು ವರ್ಷ ಇಡೀ ಸ್ಟೋರ್ ಮಾಡಿ ಇಡ್ತೇವೆ. ಹಾಗೆ ಇದರದ್ದೇ ಚಟ್ನಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲವನ್ನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೇನೆ. ಗಮನಿಸಿ, ಇಲ್ಲಿ ನಾನು ತೆಪ್ಪಳ್ ಜುಮ್ಮನಕಾಯಿ ಇವಾಗ ಹಾಕಲಿಲ್ಲ. ಸ್ವಲ್ಪ ಮಸಾಲೆ ಕಂಪ್ಲೀಟಾಗಿ ನುಣ್ಣಗಾದ ಮೇಲೆ ಈ ತೊಳೆದಿಟ್ಟ ಜುಮ್ಮನಕಾಯಿ, ಅಂದರೆ ಬಿಸಿಲಲ್ಲಿ ಒಣಗಿಸೋದಲ್ಲ, ಧೂಳೆಲ್ಲ ಇರುತ್ತೆ ಅಂತ ಅದನ್ನು ತೊಳೆದೇ ಯೂಸ್ ಮಾಡುವಂಥದ್ದು. ಜುಮ್ಮನಕಾಯಿ ಹಾಕಿ ಇವಾಗ ಫೈನಲ್ ನುಣ್ಣಗಿನ ಮಸಾಲ ರೆಡಿಯಾಗಿದೆ. ಇದನ್ನು ಕೆಲವರು ಕ್ರಷ್ ಮಾಡಿಬಿಟ್ಟು ಹಾಕ್ತಾರೆ, ನಾವು ಹಾಗೆ ಹಾಕೋದಿತ್ತು, ಸ್ವಲ್ಪ ಕ್ರಷ್ ಮಾಡಿ ಥರ. ಇವಾಗ ನಾನು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡು ಹಾಕ್ತೇನೆ ಅದನ್ನು, ತಿನ್ನಬೇಕಾದ್ರೆ ಬಾಯಿಗೆ ಸಿಗೋದು ಬೇಡ ಅಂತೇಳಿ ಯಾರೋ ಹೇಳಿದರು ಒಂದು ಕಮೆಂಟಲ್ಲಿ. ಹಾಗೆ ಇವಾಗ ಮಸಾಲೆಯನ್ನು ಹಾಕಿ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕಿ ಕೊದ್ದೆಲ್ ರೆಡಿಯಾಗಿದೆ. ಒಳ್ಳೆ ಘಮ ಘಮ ಬರ್ತಾ ಇದೆ. ತೆಪ್ಪಳಂತೂ ತುಂಬ ಸ್ಟ್ರಾಂಗ್ ಆಗಿದೆ ಇದು ಜುಮ್ಮನಕಾಯಿ. ಕುದಿ ಬರ್ತಾ ಇರಬೇಕಾದ್ರೆ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದರೆ ಸೌತೆ ಬಗಡೆಕಾಳಿನ ಒಂದು ಕೊದ್ದೆಲ್ ಅಂತ ಹೇಳ್ಬೋದು, ಇದು ರೆಡಿಯಾಗಿದೆ. ಕೊದ್ದೆಲ್ ಅಂದರೆ ಯಾವಾಗಲೂ ನಾವು ಬೆಳ್ಳುಳ್ಳಿ ಹಾಕಿ ಮಾಡೋದು. ನೋಡಿ ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದರೂ ಕೂಡ ಇಲ್ಲಿ ಇವಾಗ ಈ ಥರ ಕುದೀತಾ ಇದೆ. ನೋಡಿ ಪ್ಲೇಟನ್ನು ಓರೆ ಮಾಡಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಇದು ನಂದು ಬೆಳಗಿದ್ದು ಸ್ಮೂತಿ, ಇವಾಗ ಟ್ರೆಂಡಿಂಗ್ ಅಂತ ಒಂದು ಹತ್ತು ದಿನದಿಂದ ನಾನು ಕೂಡ ಸ್ಟಾರ್ಟ್ ಮಾಡಿದ್ದೇನೆ. ಎ ಬಿ ಸಿ ಜ್ಯೂಸ್, ಒಂದು ಎ ಅಂದರೆ ಆಮ್ಲ, ಅದೇ ರೀತಿ ನೆಲ್ಲಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ನೆಲ್ಲಿಕಾಯಿ, ಸ್ವಲ್ಪ ಬೀಟ್ರೂಟ್ ಹೋಳುಗಳು, ಸ್ವಲ್ಪ ಕ್ಯಾರೆಟ್ ಹೋಳುಗಳು. ಎ ಬಿ ಸಿ ಜ್ಯೂಸ್ ಇವಾಗ ಎಲ್ಲರೂ ಮಾಡ್ತಾ ಇದ್ದಾರಲ್ವ, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿದೆ ಅಲ್ವಾ. ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು, ಅದೇ ರೀತಿ ಸ್ಕಿನ್ ಕೇರ್, ಕಾಂಪ್ಲೆಕ್ಷನ್ಸ್, ಹಾಗೆ ನಮಗೆ ಓವರಾಲ್ ಇಮ್ಯುನಿಟಿ ಪವರ್ಗೂ ಎಲ್ಲದಕ್ಕೂ ಒಳ್ಳೆಯದಲ್ವ. ಅದಕ್ಕೋಸ್ಕರ ಇಲ್ಲಿ ಹೇರ್ ಗ್ರೋತ್ಗೆಲ್ಲ. ಹಾಗೆ ನಾನು ಕೂಡ ಬೆಳಿಗ್ಗೆ ಒಮ್ಮೆ ಬಿಸಿ ನೀರು ಕುಡಿದಾಗತ್ತೆ. ಒಂದು ಅರ್ಧ ಗಂಟೆಯಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಒಂದು ಬಿಸಿ ನೀರು ಒಂದು ಲೀಟ್ರ್ ಖಾಲಿ ಮಾಡ್ತೇನೆ. ಆಮೇಲೆ ಇದು ಸ್ಮೂದಿಯನ್ನು ಮಾಡುವಂಥದ್ದು ನಾನು. ಹಾಗೆ ಇದೊಂದು ಬ್ಲೆಂಡರ್ ಮೊನ್ನೆ ತಗೊಂಡಿದ್ದು ನ್ಯೂಟ್ರಿಪ್ರೋ ಅವ್ರದ್ದು, ತುಂಬ ಚೆನ್ನಾಗಿದೆ. ಈ ರೀತಿ ಎಲ್ಲ ಒಂದು ಮಾವಿನ ಹಣ್ಣೆಲ್ಲ ಹಾಕಿ ಮಕ್ಕಳಿಗೆ ಜ್ಯೂಸ್ ಮಾಡಿ ಕೊಡಲಿಕ್ಕೆ. ನೋಡಿ ಇವಾಗ ದೋಸೆ ಮಾಡ್ತಾ ಇದ್ದೇನೆ ಇವತ್ತು. ಅಳಂಬೆ ಅಂಬಟಿಗೆ ಕಾಂಬಿನೇಷನ್ ಅಂದರೆ ಉದ್ದಿನ ದೋಸೆ. ಹಾಗೆ ದೋಸೆಗೆ ನಾನು ಚಟ್ನಿ ರುಬ್ಬಿ ಆಯಿತು. ಈ ಕಡೆಯಿಂದ ಬೇಬಿ ಕಾರ್ನ್ ಮಗಳಿಗೆ ಟಿಫಿನಿಗೆ ಸ್ವಲ್ಪ ಕಟ್ ಮಾಡಿ ಅದಕ್ಕೆ ಉಪ್ಪನ್ನು ಹಚ್ಚಿಟ್ಟು ಪೆಪ್ಪರ್ ಫ್ರೈ ಮಾಡುವ ಅಂತೇಳಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಉಪ್ಪನ್ನು ಹಚ್ಚಿಟ್ಟು ಸೈಡಿಗಿಡಿ. ಆಮೇಲೆ ಇದನ್ನು ಹಿಂಡಿ ತೆಗೆದು ಅದನ್ನು ನಾವು ಯೂಸ್ ಮಾಡುವಂಥದ್ದು ಫ್ರೈ ಮಾಡಲಿಕ್ಕೆ. ಇಲ್ಲಿ ಇವಾಗ ದೋಸೆ ಹಿಟ್ಟು ಯಾವ ರೀತಿಯಾಗಿದೆ ನೋಡುವ. ಉದ್ದಿನ ಹಿಟ್ಟಿನ ದೋಸೆ ತುಂಬ ಅಂದರೆ ತುಂಬ ಸಖತ್ತಾಗಿದೆ ಹಿಟ್ಟು ನೋಡಿ, ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಇದೆ, ಪ್ಲಫಿ ಪ್ಲಫಿ ಆಗಿದೆ ನೋಡಿ. ಈ ರೀತಿ ಸೌಟಲ್ಲಿ ತೆಗಿಬೇಕಾದ್ರೆ ನೋಡಿ. ಹಾಗೆ ಇದಕ್ಕೆ ಇವಾಗ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ. ಉದ್ದಿನ ಹೆ ದೋಸೆಗೆ ನನ್ನ ಅಮ್ಮ ಎಲ್ಲ ಯಾವ ರೀತಿ ಮಾಡೋದಂದರೆ, ಅಮ್ಮ ಅತ್ತೆ ಎಲ್ಲ ಉದ್ದನ್ನು ನೆನೆಸಿ ಬೇರೆ ಕಡಿಯುವಂಥದ್ದು, ಅದೇ ರೀತಿ ಅಕ್ಕಿಯನ್ನು ನೆನೆಸಿ ಬೇರೆ ಕಡಿಯುವಂಥದ್ದು, ಆಮೇಲೆ ಎರಡನ್ನು ಮಿಕ್ಸ್ ಮಾಡಿ ಮಾಡುವಂಥದ್ದು. ನಾನು ಮಿಕ್ಸಿ ಜಾರಲ್ಲಿ ಮುಂಚಿನ ದಿನನೇ ಕಡಿದು ಇಟ್ಟಿದ್ದೇನೆ. ಹಾಗೆ ಮರುದಿನಕ್ಕೆ ಇಷ್ಟು ಒಳ್ಳೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಇವಾಗ ದೋಸೆ ಹೆಂಚಲ್ಲಿ ಹಾಕಿದ ಮೇಲೆ ಯಾವ ರೀತಿ ಆಗುತ್ತೆ ಅಂತೇಳಿ ತೋರಿಸ್ಕೊಡ್ತೇನೆ. ನೋಡಿ, ಮೊದಲಿಗೆ ದೋಸೆ ಹೆಂಚಿಗೆ ಎಣ್ಣೆಯನ್ನು ಸವರ್ತಾ ಇದ್ದೇನೆ. ಇವಾಗ ಹಿಟ್ಟನ್ನು ಹಾಕೋಣ. ನೋಡಿ, ಹಿಟ್ಟು ಹಾಕಿದ ತಕ್ಷಣ ಕಣ್ಣು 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 ಬೀಳೋದು ನಿಮಗೆ ಕಾಣ್ತಾ ಇರ್ಬೋದು, ಅಷ್ಟು ಸಾಫ್ಟ್ ಆಗಿದೆ ಅಂತ ದೋಸೆ. ಉದ್ದಿನ ದೋಸೆ ಅಂದರೆ ಎರಡು ಸೈಡ್ ಕಾಯಿಸ್ಬೋದು, ಕೆಲವರು ಒಂದೇ ಸೈಡ್ ಕಾಯಿಸ್ತಾರೆ, ಹೇಗೆ ಅಂತ ನಿಮಗೆ ಬಿಟ್ಟದ್ದು. ಇನ್ನೊಂದೇನೆಂದರೆ, ನಮ್ಮ ಮನೆಯಲ್ಲಿ ಉದ್ದಿನ ದೋಸೆ ಮಾಡಲಿ ಯಾವುದೇ ಮಾಡಲಿ ದಪ್ಪ ದಪ್ಪ ಮಾಡೋದಲ್ಲ, ಆದರೆ ನಮ್ಮ ಮನೆಯಲ್ಲಿ ತೆಳ್ಳಗೆ ನಾನು ಹರಡಬೇಕದು. ಯಾಕಂದರೆ ಎಲ್ಲರೂ ಕೂಡ ಹರಡಿ ತೆಳ್ಳಗಿನ ದೋಸೆ ಇಷ್ಟಪಡುವಂಥವರು, ದಪ್ಪ ದಪ್ಪ ದೋಸೆ ಯಾರು ಕೂಡ ಇಷ್ಟಪಡೋದಿಲ್ಲ. ಹಾಗೆ ಇದು ಇವಾಗ ಎರಡು ಸೈಡ್ ಕೂಡ ಕಾಯಿಸಿ ಹಾಟ್ ಬಾಕ್ಸಲ್ಲಿ ಹಾಕಿಡ್ತೇನೆ. ಇವಾಗ ಟೈಮ್ ಆರು ಹತ್ತಾಗಿದೆ. ಹಾಗೆ ಮಕ್ಕಳಿಗಿನ್ನೂ ಆರೂವರೆ ಅಷ್ಟೊತ್ತಿಗೆ ಎಬ್ಬಿಸಬೇಕು ನಾನು, ಅವ್ರದ್ದು ಸ್ನಾನ ಎಲ್ಲ ಆಗಬೇಕು. ಹಾಗೆ ಇಲ್ಲಿವಾಗ ಗ್ಯಾಸ್ ಎಲ್ಲ ಒರೆಸಿ ಇನ್ನು ಮಕ್ಕಳನ್ನು ಎಬ್ಬಿಸುವ ಕಾರ್ಯಕ್ರಮ. ನೋಡಿ, ದೋಸೆ ಈ ರೀತಿ ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ. ಓಕೆ, ಸ್ನಾನ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ. ನೋಡಿ, ಮಕ್ಕಳದ್ದು ಅವಳದ್ದು ಸ್ನಾನ ಆಯಿತು, ಮಗನದ್ದು ಸ್ನಾನ ಆಯಿತು. ಅವಳದ್ದು ಸ್ನಾನ ಆಗಿ ಸ್ತೋತ್ರ ಪಠಣ ಎಲ್ಲ ಆಗಿ ಆ ಬೆಕ್ಕುಗಳು ಅವಳು ದೇವರಿಗೆ ಕೈ ಮುಗಿಯೋ ತನಕ ಕಾಯ್ತಾ ಇದ್ವು ಹೊರಗಡೆ. ಹಾಗೆ ಅದಕ್ಕೆ ಫುಡ್ ಹಾಕ್ಲಿಕ್ಕೆ ಬಂದ್ಲು ಅವಳು. ಇವಾಗ ಟೈಮ್ ಆರು ಮುಕ್ಕಾಲಾಗಿದೆ. ಮಗನದ್ದು ಕೂಡ ಸಂಧ್ಯಾ ವಂದನ ಜಪ ಎಲ್ಲ ಆಯಿತು. ಹಾಗೆ ಇನ್ನು ಕಾಫಿ ಕುಡಿಯುವಂಥದ್ದು, ಬಿಸಿ ಬಿಸಿ ಬೆಲ್ಲದ ಕಾಫಿ, ಬಿಸಿ ಬಿಸಿ ಅಳಂಬೆ ಅಂಬಟ್, ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೇನೆ. ಹಾಗೆ ಉದ್ದಿನ ದೋಸೆ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್. ಹಾಗೆ ಮಗಳಿಗೋಸ್ಕರ ಬೇಬಿ ಕಾರ್ನನ್ನು ಉಪ್ಪು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಇಟ್ಟಿದ್ದೆ ಅಲ್ಲ, ಅದನ್ನು ಇವಾಗ ಹಿಂಡಿ ತೆಗೆದು ಇನ್ನೊಂದು ಬೌಲಲ್ಲಿ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಪೆಪ್ಪರ್, ಈ ಕಾಳು ಮೆಣಸಿನ ಪುಡಿ ಇದನ್ನು ಹಾಕಿ ಸ್ವಲ್ಪ ಇಡ್ಲಿ ರವೆ, ಇದು ಉಪ್ಪೆಲ್ಲ ಹಾಕಿದ್ದು ನಾನು, ಇಡ್ಲಿ ರವೆಯನ್ನು ಒಂದು ಸ್ಪೂನಷ್ಟು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿದ್ದಕ್ಕೆ. ಯಾಕಂದರೆ ಫ್ರೈ ಮಾಡಬೇಕಾದ್ರೆ ಕ್ರಿಸ್ಪಿ ಆಗುತ್ತೆ. ಆಲ್ರೆಡಿ ನಿಮ್ಮ ಜೊತೆ ಇದರದ್ದು ರೆಸಿಪಿ ಎಲ್ಲ ಡೀಟೇಲಾಗಿ ಶೇರ್ ಮಾಡಿದ್ದೇನೆ ನಾನು. ನಾನು ಫ್ರೈಯಿಂಗ್ ಪ್ಯಾನಲ್ಲಿ ಮಗಳಿಗೋಸ್ಕರ ತುಪ್ಪವನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆಯಲ್ಲೂ ಫ್ರೈ ಮಾಡಿದ್ದು ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ಇದು ಸ್ವಲ್ಪ ರೋಸ್ಟ್ ಆಗೋ ತನಕ ಫ್ರೈ ಮಾಡಿದರೆ ಮಕ್ಕಳಿಗೆಲ್ಲ ಟಿಫಿನ್ಗೆ ಈ ರೀತಿ ಮಾಡಿಕೊಟ್ರೆ ಚೆಂದ ಮಾಡಿ ಊಟ ಮಾಡಿ ಖಾಲಿ ಮಾಡಿ ಬರ್ತಾರೆ ಬುತ್ತಿ. ಹಾಗೆ ಅವಳಿಗೊಂದು ಕಾಲು ಸೌಟಷ್ಟೇ ಬಡಿಸಬೇಕು, ಜಾಸ್ತಿ ಬಡಿಸಿದ್ರೆ ಬೈತಾಳೆ, ಅಮ್ಮ ಸ್ಕೂಲಲ್ಲಿ ಎಲ್ಲ ಖಾಲಿ ಮಾಡ್ಲಿಕ್ಕೆ ಹೇಳ್ತಾರೆ, ನೀನು ನನಗೆ ಬಡಿಸೋದೇ ಸ್ವಲ್ಪ ಬಡಿಸಿಕೊಡು ಅಂತ. ಹಾಗೆ ಅಳಂಬೆ ಅಂಬಟ್ಟು ಸ್ವಲ್ಪ ಅದರ ಹೋಳುಗಳನ್ನು ಮಾತ್ರ ಹಾಕಿ ಕೊಟ್ಟಿದ್ದೇನೆ. ಅದೇ ರೀತಿ ಅವಳದು ಬೇಬಿ ಕಾರ್ನ್ ಫ್ರೈ ಕೂಡ ರೆಡಿಯಾಗಿದೆ. ಇನ್ನೊಂದರಲ್ಲಿ ಮನೆಯಲ್ಲೇ ಮಾಡಿರುವಂಥ ಮೊಸರು, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ತೆಳ್ಳಗೆ ಮಾಡಿ ಕೊಡ್ತೇನೆ ಅವಳಿಗೆ. ಮೊಸರಿಲ್ಲದೆ ಊಟ ಆಗೋದಿಲ್ಲ, ಹಾಗೆ ಮೊಸರೊಂದು ಬೇಕು. ಅದೇ ರೀತಿ ಇಲ್ಲಿ ಮಗನದ್ದು, ಅವನಿಗೂ ಅಷ್ಟೇ ಅಳಂಬೆ ಅಂಬಟ್ಟು ಸ್ವಲ್ಪ. ಹಾಗೆ ಅವನು ಅನ್ನ ಅಂತೂ ಕೊಂಡೋಗೋದೇ ಇಲ್ಲ ಸ್ಕೂಲಿಗೆ.
ಅವನಿಗೆ ಬೆಳಿಗ್ಗೆ ಮಾಡಿರೋ ತಿಂಡಿನೇ ಬೇಕು. ಹಾಗೆ ಮಿನಿ ದೋಸಾಸ್, ಇದಕ್ಕೆ ತುಪ್ಪ ಹಾಕಿಬಿಟ್ಟು ಅವನಿಗೆ ಕಾಯಿಸಿ ಕೊಟ್ಟದ್ದು ನಾನು, ಮಧ್ಯಾಹ್ನ ಅಲ್ವಾ ತಿನ್ನೋದು ಅಂತೇಳಿ. ನಮಗೆಲ್ಲ ಉದ್ದಿನ ದೋಸೆ ಹಾಗೆ ಮಾಡಿದ್ದು, ತುಪ್ಪ ಹಾಕಲಿಲ್ಲ. ಮತ್ತು ಫಸ್ಟ್ ಡೇ ಅಲ್ವಾ, ಅವನು ಸ್ನ್ಯಾಕ್ಸ್ಗೆ ಬಿಸ್ಕೆಟ್ ಬೇಕಂತ ಹೇಳಿದ. ಆ್ಯಕ್ಚುಲಿ ಫ್ರೂಟ್ಸ್ ಎಲ್ಲ ಕೊಂಡೋಗ್ಲಿಕ್ಕೆ, ಆದರೆ ಫಸ್ಟ್ ಡೇ ಅಲ್ವಾ ಸ್ಕೂಲ್, ಸ್ವಲ್ಪ ಬೇಜಾರಲ್ಲಿ ಹೋಗುವಂಥದ್ದು. ಇದೊಂದು ಅಳಿವು ನೋಡಿ, ನಾನೇ ಇದಕ್ಕೆ ರಕ್ತ ಕೊಡುವಂತ ಅನಿಸ್ತದೆ, ಅಷ್ಟು ವೈಟ್ ಆಗಿದೆ. ಇದು ಮಗಳಿಗೋಸ್ಕರ ಸ್ನ್ಯಾಕ್ಸಲ್ಲಿ. ಹಾಗೆ ಅವಳಿಗೆ ಮತ್ತೆ ಮಧ್ಯಾಹ್ನದ್ದು ಸ್ನ್ಯಾಕ್ಸ್ ಅಂತ ಅದಕ್ಕೆ ಸ್ವಲ್ಪ ಹಲಸಿನಕಾಯಿ ಸೋಂಟೆ ಇದಿಷ್ಟನ್ನು ಹಾಕಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಆಯಿತು. ಬೆಳಿಗ್ಗೆದೊಂದು ಕೆಲಸ ಅಂತೇಳಿದರೆ ನಾನು ನಾಲ್ಕೂವರೆಯಿಂದ ಎಂಟೂವರೆ ಯುದ್ಧಕ್ಕೆ ಹೋದಾಗೆ ಫುಲ್ ಜೋಶಲ್ಲಿರಬೇಕು, ಎನರ್ಜಿ ಇರಬೇಕು ಅಷ್ಟು. ಅದಕ್ಕೆ ಹಾಗೆ ಕೆಲಸ ಮಾಡಿ ಮಾಡಿ ಸುಸ್ತಾಗಿಬಿಡ್ತದೆ. ಇಷ್ಟೆಲ್ಲ ಬುತ್ತಿ ರೆಡಿ ಮಾಡಲಿಕ್ಕಿದೆ. ಮಕ್ಕಳದ್ದು ಬಸ್ಸು ಎಂಟು ಇಪ್ಪತ್ತಷ್ಟೊತ್ತಿಗೆ ಬರ್ತದೆ. ಹಾಗೆ ನಾನು ಕೂಡ ಒಂದು ಫ್ಯಾಷನ್ ಡಿಸೈನ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೇನೆ, ಅಲ್ಲಿಗೆ ಹೋಗಿ ಬಂದೆ. ಇವಾಗ ಮಧ್ಯಾಹ್ನ ಬಂದು ನಾನು ಊಟ ಮಾಡ್ತಾ ಇದ್ದೇನೆ. ಹಾಗೆ ಅಳಂಬೆ ಅಂಬಟ್ ಸೂಪರ್ ಆಗಿದೆ. ಇದರ ಜೊತೆ ಒಂದು ಊಟ ಮಾಡುವ ಅಂತ ಹೇಳಿ ತುಂಬ ಆಸೆಯಿಂದ ಕಾಯ್ತಾ ಇದ್ದೇನೆ. ಈ ಕಡೆಯಿಂದ ನಾನು ಅತ್ತೆಗೋಸ್ಕರ ಮಾಡಿರುವಂಥ ಸೌತೆಕಾಯಿಯ ಈ ಬಗಡೆ ಕಾಳಿನ ಸಾಂಬಾರು ಇದು ಕೂಡ ಇದೆ. ಹಾಗೆ ಇದರಲ್ಲಿ ಸ್ವಲ್ಪ ತಗೊಳ್ತೇನೆ, ನನಗೆ ಅಳಂಬೆ ಅಂದರೆ ತುಂಬ ಪ್ರೀತಿ. ಹಾಗೆ ಸ್ವಲ್ಪ ಉಪ್ಪಿನಕಾಯಿ, ಮತ್ತು ಮನೆಯಲ್ಲೇ ಮಗಳಿಗೋಸ್ಕರ ಮಾಡಿರೋ ಮೊಸರಿದೆಯಲ್ವ, ಅದನ್ನೇ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಮಜ್ಜಿಗೆ ಮಾಡಿದೆ. ಸೂಪರಾದ ಮಜ್ಜಿಗೆ ಕೂಡ ಟಾಪ್ ಆಗಿತ್ತು.
ಭಾರಿ ಒಳ್ಳೆ ಅಳಂಬೆ ಅಂಬಟ್ಟು. ಅಳಂಬೆ ಅಂಬಟ್ಟು ಅಂತ ಹೇಳಿದ್ರೆ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ವರ್ಷಕ್ಕೊಮ್ಮೆ ಆದರೂ ತಿನ್ನಲೇಬೇಕಂತ ಇದು. ಮಂಗಳೂರು ಸೌತೆ ಹಾಕಿ ಮಾಡಿದಂಥ ತೆಪ್ಪಳು, ಈ ಜುಮ್ಮನಕಾಯಿ, ಸುಧಾಕಿಣಿ ಅವರು ಹೇಳುವ ಹಾಗೆ ಜುಮ್ಮನಕಾಯಿ, ಕವಟೆಕಾಯಿ ಅಂತ ನಾವು ಈಚೆ ಹೇಳ್ತೇವೆ. ಹಾಗೆ ಅದು ಕೂಡ ಸೂಪರ್ ಆಗಿದೆ. ಫ್ರೆಂಡ್ಸ್, ನಿಮ್ಗೆ ಏನಾದರೂ Kinis Vasari ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ನಾನು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Okay, thank you, take care, bye.